ಸ್ನೇಹಿತರೆ, ಯಾರೋ ಪ್ರಶ್ನೆಯನ್ನು ಕೇಳಿರಿ, ಸಾಯಂಕಾಲ ಸಮಯದಲ್ಲಿ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡ್ಬೋದಾ? ಯಾಕಂದರೆ ಬೆಳಗ್ಗೆ ಸಮಯದಲ್ಲಿ ನನಗೆ ಆಗುವುದಿಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ. ನಂತರ ಯಾಕಂದರೆ ಕೆಲವು ಕಾರಣದಿಂದ ಪೂಜೆಯನ್ನು ಬೆಳಗಿನ ಹೊತ್ತಿನಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಶ್ವತ್ಥ ವೃಕ್ಷ ಪೂಜೆ ಬಹಳಷ್ಟು ಶ್ರೇಷ್ಠ. ನಾವೆಲ್ಲದಕ್ಕೂ ಹೇಳ್ತೇವೆ, ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಯ ಎಷ್ಟೋ ದೋಷಗಳು ಹೋಗ್ತದಂತ ಹೇಳಿ. ಅದಕ್ಕಾಗಿ ಕೆಲವರು ಹೇಳ್ತಾರೆ ಬೆಳಗಿನ ಹೊತ್ತಾಗೋದಿಲ್ಲ, ನಾವು ಸಾಯಂಕಾಲ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡಬಹುದಾ ಅಂಥೇಳಿ. ಇವತ್ತು ಶಾಸ್ತ್ರದಲ್ಲಿ ಏನು ಹೇಳ್ತದೋ ಅದನ್ನೇ ನಾನು ನಿಮಗೆ ತಿಳಿಸ್ಕೊಡ್ತೀನಂತ. ಸ್ಮೃತಿರತ್ನದಲ್ಲಿ ಸ್ಪಷ್ಟವಾಗಿ ಬರೀತಾರೆ, ಭೌಮೇ ಶುಕ್ರೇ ತಥಾ ಭಾನೋ ಮಧ್ಯಾಹ್ನೇ ಸಂಧ್ಯಯೋಹೋ ನ ಅಶ್ವತ್ಥ ಸೇವನಂ ಕುರ್ಯಾತ್ ಕುಲಕ್ಷಯಕರಂ ಹಿ ತತ್ ಅಂಥೇಳಿ. ಅಂದರೆ ಸಾಯಂಕಾಲ ಸಮಯದಲ್ಲಿ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಹಾಕೋದಾಗಲಿ, ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡೋದಾಗಲಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಯಾಕಂದರೆ ವೈಜ್ಞಾನಿಕವಾಗಿಯೂ ಕೂಡ ನಮಗೆ ಒಳ್ಳೆಯದಲ್ಲ ಅಂತ ಕೂಡ ಹೇಳ್ತಾರೆ. ಈ ಒಂದು ಸಮಯದಲ್ಲಿ, ಅದರಲ್ಲೂ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ಮಧ್ಯಾಹ್ನ ಸಮಯದಲ್ಲಾಗಲಿ, ಸಾಯಂ ಸಂಧ್ಯಾ ಅಂತ ಹೇಳ್ತೀವಿ, ಸಂಧ್ಯಾ ಕಾಲದಲ್ಲಾಗಲಿ ಅಶ್ವತ್ಥ ಸೇವನೆಯನ್ನು ಮಾಡಬಾರದು. ಹಾಗೆ ಮಾಡಿದರೆ ಕುಲ ಕ್ಷಯ ಆಗ್ತದ ಅಂಥೇಳಿ ಸ್ಪಷ್ಟವಾಗಿ ಸ್ಮೃತಿರತ್ನದಲ್ಲಿ ಹೇಳ್ತಾರೆ. ಅದಕ್ಕಾಗಿ ಈಗ ನಿತ್ಯ ನಿಮಗೆ ಬೆಳಗ್ಗೆ ಮಾಡಲಿಕ್ಕೆ ಆಗದೇ ಇದ್ದರೆ ಸ್ವಲ್ಪ ಹೊತ್ತು ಬಿಟ್ಟು ಸೂರ್ಯ ಉದಯ ಆದ ಮೇಲೆ ಕೂಡ ನೀವು ಹೋಗಿ ಪೂಜೆಯನ್ನು, ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಈ ಕೆಲವು ದಿನಗಳಲ್ಲಿ ಹೇಳ್ತೀವಿ, ನವರಾತ್ರಿಗಳಲ್ಲಿ ಕೆಲವರು ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡ್ತಾರೆ. ನಿಜವಾಗ್ಲೂ ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಷ್ಟೋ ಒಂದು ದೋಷಗಳು ಕೂಡ ಪರಿಹಾರ ಆಗ್ತದೆ ಅಂಥೇಳಿ. ಇನ್ನು ಅಶ್ವತ್ಥ ವೃಕ್ಷಯ ಪೂಜೆ ವಿಶೇಷವಾಗಿ ಕೇವಲ ದೂರದಿಂದಲೇ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ನಿತ್ಯದಲ್ಲಿ ಅಶ್ವತ್ಥ ವೃಕ್ಷವನ್ನು ಮುಟ್ಟಬಾರದು. ಯಾಕಂದರೆ ಅಶ್ವತ್ಥ ವೃಕ್ಷವನ್ನು ಅಲಕ್ಷ್ಮಿ ವಾಸವಾಗಿರ್ತಾಳೆ. ಕೇವಲ ಶನಿವಾರ ದಿನ ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಕು. ಉಳಿದ ದಿನ ದೂರದಿಂದ ಅರ್ಶಿನ ಕುಂಕುಮವನ್ನು ಏರಿಸಬೇಕು, ಪೂಜೆಯನ್ನು ಮಾಡಬೇಕು. ಅಶ್ವತ್ಥ ವೃಕ್ಷದ ಕೆಳಗೆ ಒಂದು ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿಟ್ರೆ ನಮ್ಮ ಮನೆತನದ ಎಷ್ಟೋ ದೋಷಗಳು ಪರಿಹಾರ ಆಗ್ತದೆ ಅಂಥೇಳಿ. ಅಶ್ವತ್ಥ ವೃಕ್ಷದಕ್ಕೆ ಬಹಳಷ್ಟು ಮಹತ್ವದ. ಅದಕ್ಕಾಗಿ ಈ ಯಾವುದೋ ಈಗ ಬಹಳಷ್ಟು ಜನರು ಏನು ಅಂದ್ಕೊಳ್ತೀರಿ, ನಾವು ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಸಹ, ಎಷ್ಟೋ ವ್ರತಗಳನ್ನು ಮಾಡಿದರೂ ಸಹ ಯಾಕೆ ನಾವು ನಮಗೆ ಯಾಕೆ ಒಳ್ಳೆಯದಾಗ್ತಾ ಇಲ್ಲ? ಯಾಕಂದರೆ ನಾವು ಮಾಡುವಂಥ ಕೆಲವು ಈ ಏನು ಪೂಜೆ ಪುನಸ್ಕಾರಗಳಲ್ಲಿ ದೋಷಗಳು ಉಂಟಾದಾಗ ಅವು ಯಾವುದೇ ಫಲಗಳನ್ನು ಕೂಡ ನಮಗೆ ಕೊಡುವುದಿಲ್ಲ. ನಾವು ಎಷ್ಟೇ ಶ್ರಮ ಹಾಕಿದರೂ ಕೂಡ.
ಅದಕ್ಕಾಗಿ ನಾವು ಕೆಲವೊಂದನ್ನು ತಿಳ್ಕೊಂಡು ಮಾಡಿದಾಗ ಫಲಗಳು ಅಧಿಕವಾಗ್ತದ ಅಂಥೇಳಿ. ಇನ್ಮೇಲೆ ಅಶ್ವತ್ಥ ವೃಕ್ಷಕ್ಕೆ ಆದಷ್ಟು ಎಷ್ಟು ಬೇಗನೆ ಹೋಗಿ ಪೂಜೆ ಮಾಡ್ತೀರೋ ಅಷ್ಟು ಬಹಳಷ್ಟು ಒಳ್ಳೆಯದು. ಅಷ್ಟೇ ಅಲ್ಲ, ಶನಿವಾರದ ಹೊರತು ಅಶ್ವತ್ಥ ವೃಕ್ಷವನ್ನು ಮುಟ್ಲಿಕ್ಕೆ ಹೋಗಬೇಡ್ರಿ. ಅಶ್ವತ್ಥ ವೃಕ್ಷವನ್ನು ನೀವು ಮುಟ್ಟಿ ಪೂಜೆನೇ ಮಾಡಬೇಕು ಅಂದರೆ ಶನಿವಾರ ಅತ್ಯಂತ ಶ್ರೇಷ್ಠ. ಅಲ್ಲಿ ಲಕ್ಷ್ಮೀ ಸಹಿತ ವಿಷ್ಣುವಿನ ವಾಸ ಶನಿವಾರ ಮಾತ್ರ ಇರ್ತದ, ಉಳಿದ ದಿನದಲ್ಲಿ ಅಲಕ್ಷ್ಮೀ ವಾಸ ಇರ್ತದಂತ. ಆದರೆ ಅಶ್ವತ್ಥ ವೃಕ್ಷಯ ಅಲಕ್ಷ್ಮೀ ವಾಸ ಇದ್ದರೂ ಸಹ ನಾವು ಅಶ್ವತ್ಥ ವೃಕ್ಷವನ್ನು ದೂರದಿಂದ ಪೂಜೆಯನ್ನು ಮಾಡಿದಾಗ ಅದಕ್ಕೆ ಅರಳಿ ಮರಕ್ಕೆ ಸಾಕ್ಷಾತ್ ವಿಷ್ಣು ದೇವರು ಅಧಿಪತಿ ಅಂತ ಹೇಳ್ತೀವಿ. ಅಲ್ಲಿ ನಾವು ಮಾಡಿದಂಥ ಪೂಜೆಗೆ ನಮಗೆಲ್ಲ ಫಲಗಳನ್ನು ಕೊಡೋದು ಲಕ್ಷ್ಮೀ ಸಹಿತ ವಿಷ್ಣು ದೇವರು. ಅದಕ್ಕಾಗಿ ಉಳಿದ ದಿನದಲ್ಲಿ ದೂರದಿಂದ ಪೂಜೆಯನ್ನು ಮಾಡಿರಿ. ಶನಿವಾರ ಮಾತ್ರ ಮುಟ್ಟಿ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ಪೂಜೆಯನ್ನು ಮಾಡಿರಿ. ಅಶ್ವತ್ಥ ವೃಕ್ಷಕ್ಕೆ ಬಹಳಷ್ಟು ಮಹತ್ವದ. ನಿಮ್ಮ ಪ್ರಶ್ನೆಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇಂತಹ ಶಾಸ್ತ್ರ ಸಮ್ಮತವಾಗಿರುವಂಥ ಪ್ರಶ್ನೆಗಳಿಗೆ ನನಗೆ ಸಮಯ ಸಿಕ್ಕಾಗೆಲ್ಲ ಖಂಡಿತವಾಗಿಯೂ ಉತ್ತರವನ್ನು ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.